ನಮಸ್ಕಾರ ರೀ ಮನಿ ಮಂದಿಗೆಲ್ಲ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಇವತ್ತು ಮಾನಮಿ ಅಮಾವಾಸ್ಯೆ. ಅಶ್ವಿನ ಮಾಸದೊಳಗೆ ಬರುವಂಥ ಈ ಮಾನಮಿಯ ಮರುದಿವಸದಿಂದ ಹಿಡಿದು ಸತತ ಒಂಬತ್ತು ದಿನಗಳ ಕಾಲ ನವಶಕ್ತಿ ನವದುರ್ಗೆಯರನ್ನ ಪೂಜಿಸಲಾಗುತ್ತೆ. ಹಂಗಾದ್ರ ಅಮಾವಾಸ್ಯೆ ಮರುದಿನ ಅಂದ್ರ ಮಾನಮಿ ಮೊದಲ ದಿನ ನಾವು ಯಾವ ದೇವಿಯನ್ನ ಪೂಜಿಸ್ತೇವಿ, ಹೆಂಗಿರುತ್ತ ಪೂಜೆ ಪ್ರಾರಂಭದ ದಿನ, ಬರ್ರಿ ಅದನ್ನೆಲ್ಲ ಈ ವಿಡಿಯೋದಾಗ ತಿಳ್ಕೊಂಡ್ ಬರೋಣಂತ. ಈ ನವರಾತ್ರಿ ಸರ್ವೋಚ್ಚ ದೇವತೆಯಾದ ಆದಿ ಪರಾಶಕ್ತಿಯ ಮಾತೃ ರೂಪವಾದ ದುರ್ಗಾದೇವಿಯನ್ನ ಗೌರವಿಸಕ ಆಚರಿಸಲಾಗುತ್ತೆ. ರಾಜ್ಯದಾದ್ಯಂತ ಒಂಬತ್ತು ಮಂಗಳಕರ ದಿನಗಳನ್ನ ಪ್ರಚಂಡ ಉತ್ಸಾಹದಿಂದ ಆಚರಿಸಾಕ ವಿವಿಧ ಆಚರಣೆಗಳ ಮತ್ತು ಸಂಪ್ರದಾಯಗಳನ್ನ ಬಳಸಲಾಕೇತಿ. ಅಲ್ದನ ನವರಾತ್ರಿಯ ಒಂಬತ್ತು ಮಂಗಳಕರ ದಿನಗಳ ನಂತರ ಹತ್ತನೇ ದಿನ ದುರ್ಗಾ ಪೂಜೆ ಮತ್ತ ದುಷ್ಟರ ಮೇಲೆ ಒಳ್ಳೆಯದರ ವಿಜಯವನ್ನು ಗುರುತಿಸಾಕ ವಿಜಯದಶಮಿಯನ್ನ ಆಚರಿಸಲಾಗುತ್ತೆ. ನವರಾತ್ರಿಯ ಒಂಬತ್ತು ದಿನಾನೂ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನ ಪೂಜಿಸುವುದು ಸಂಪ್ರದಾಯ ಆಗೇತಿ. ನವರಾತ್ರಿ ಹಬ್ಬದ ಮೊದಲನೇ ದಿನ ದುರ್ಗಾದೇವಿಯ ಯಾವ ರೂಪವನ್ನ ಪೂಜಿಸಬೇಕು? ಬರ್ರಿ ಹಂಗಂದ್ರ ಈ ವಿಡಿಯೋದೊಳಗ ಅದನ್ನ ತಿಳ್ಕೊಳಂತ. ನವರಾತ್ರಿ ಹಬ್ಬದ ಮೊದಲನೇ ದಿನ ತಾಯಿ ಶೈಲಪುತ್ರಿಯನ್ನ ಪೂಜಿಸಲಾಗುತ್ತೆ. ಈಕೆ ಸೌಮ್ಯ ಸ್ವಭಾವದವಳಾಗಿದ್ದರಿಂದ ಇವತ್ತ ನಾವು ಬಿಳಿ ಬಣ್ಣದ ಬಟ್ಟೆಯನ್ನ ಧರಿಸ್ಬೇಕು. ಈ ದಿನ ಈಕೆಗೆ ನಾವು ಬಿಳಿ ಬಣ್ಣದ ವಸ್ತ್ರವನ್ನ ಅರ್ಪಿಸ್ತೇವಿ. ಹಂಗ ನೈವೇದ್ಯಕ್ಕ ಹಾಲು, ತುಪ್ಪ, ಸಕ್ಕರೆ ಮತ್ತ ಅಕ್ಕಿಯಿಂದ ತಯಾರಿಸಿದ ಪಾಯಸವನ್ನ ಅರ್ಪಿಸ್ತೇವಿ. ಶೈಲಪುತ್ರಿಗೆ ದೀಪ ಧೂಪದಾರತಿಯನ್ನ ಮಾಡಿ ಊದುಬತ್ತಿಯಿಂದ ಪೂಜಿಸಬೇಕು. ಹೂವು, ಹಣ್ಣು, ಫಲ ಮತ್ತ ಸಿಹಿ ತಿನಿಸನ್ನ ಸಮರ್ಪಿಸಬೇಕು. ಶುದ್ಧ ತುಪ್ಪದಿಂದ ಮಾಡಿದ ಪ್ರಸಾದವನ್ನ ನೈವೇದ್ಯಕ್ಕಾಗಿ ನೀಡಬೇಕು. ದುರ್ಗಾದೇವಿಯ ಒಂಬತ್ತು ಅವತಾರದೊಳಗ ಶೈಲಪುತ್ರಿಯು ಒಬ್ಬಾಕಿ. ಈಕೆ ಪಾರ್ವತಿ ಅಂತ ಹೇಳಲಾಗುತ್ತ. ಪರ್ವತರಾಜ ಹಿಮವಂತನ ಮಗಳು ಶೈಲಪುತ್ರಿ. ಶೈಲ ಅಂದ್ರ ಬೆಟ್ಟ. ಒಂದು ಕೈಯೊಳಗ ಕಮಲ, ಇನ್ನೊಂದು ಕೈಯಲ್ಲಿ ತ್ರಿಶೂಲ ಹಿಡಿದು ನಿಂತಿರುವಂಗ ಈ ದೇವತೆಯನ್ನ ಚಿತ್ರಿಸಲಾಗುತ್ತೆ.
ನಮಗೆಲ್ಲ ತಿಳಿದಿರುವಂಗ ದಕ್ಷ ಮಹಾರಾಜನ ಮಗಳು ಶಿವನ ಪತ್ನಿಯಾದ ಸತೀದೇವಿಯೇ ದ್ರಾಕ್ಷಾಯಿಣಿ. ಹಂಗ ಈ ದ್ರಾಕ್ಷಾಯಿಣಿಯೇ ಶೈಲಪುತ್ರಿ. ತನ್ನ ತಂದೆ ದಕ್ಷ ಮಹಾರಾಜನಿಂದ ಅವಮಾನಗೊಂಡು ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನ ತ್ಯಜಿಸ್ತಾಳ. ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನ ತ್ಯಜಿಸಿದ ದ್ರಾಕ್ಷಾಯಣಿಯೇ ತನ್ನ ಮುಂದಿನ ಜನ್ಮದಲ್ಲಿ ಶೈಲಪುತ್ರಿಯಾಗಿ ಜನಿಸ್ತಾಳ. ದಸರಾ ಸಂದರ್ಭದಲ್ಲಿ ಮದುವೆಯಾದ ಹೆಣ್ಣು ಮಕ್ಕಳು ತವರಿಗೆ ಆಹ್ವಾನಿಸಿ ಗೌರವಿಸುವ ಸಂಪ್ರದಾಯವೂ ಐತಿ. ಹಂಗಂದ್ರ ನಾವ್ ಯಾಕ ನವರಾತ್ರಿಯ ಮೊದಲನೇ ದಿನಾನ ಶೈಲಪುತ್ರಿಯನ್ನ ಪೂಜಿಸ್ತೇವಿ? ಯಾಕಂದ್ರ ಅಶ್ವಯುಜ ಮಾಸ ಶುಕ್ಲ ಪಕ್ಷದ ಮೊದಲನೇ ದಿನದಿಂದ ನವರಾತ್ರಿ ಆರಂಭವಾಗುತ್ತೆ. ನವರಾತ್ರಿಯ ಮೊದಲನೇ ದಿನದಂದು ಶೈಲಪುತ್ರಿಯನ್ನ ಆರಾಧಿಸ್ತೇವೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಶೈಲಪುತ್ರಿ ದೇವಿಯು ಹಿಮಾಲಯದ ಮಗಳು. ಆಕಿ ಶೈಲ ಅಂತಂದ್ರ ಕಲ್ಲಿನಿಂದ ಜನಿಸ್ತಾಳ. ಈ ವಸ್ತು ಶೈಲಪುತ್ರಿ ಅಂತೇಳಂದು ಕರೆಯಲಾಗುತ್ತೆ. ತಾಯಿ ಶೈಲಪುತ್ರಿ ದೇವಿಯು ನವರಾತ್ರಿಯ ಮೊದಲ ದಿನದಂದು ತನ್ನ ಭಕ್ತರ ಪ್ರಾರ್ಥನೆಯನ್ನ ಕೇಳಾಕ ಗೂಳಿಯ ಮೇಲೆ ಬರ್ತಾಳ ಮತ್ತ ಕೈಯೊಳಗ ಕಮಲದ ಹೂವನ್ನ ಮತ್ತ ಇನ್ನೊಂದ್ ಕೈಯೊಳಗ ತ್ರಿಶೂಲವನ್ನ ಹಿಡ್ಕೊಂಡಿರ್ತಾಳ. ಶೈಲಪುತ್ರಿ ಅಂದ್ರ ಪರ್ವತರಾಜನ ಮಗಳು. ಶೈಲ ಅಂದ್ರ ಪರ್ವತ ಮತ್ತ ಪುತ್ರಿ ಅಂದ್ರ ಮಗಳು ಅಂತ ಅರ್ಥ ಆಗುತ್ತೆ. ಶೈಲಪುತ್ರಿಯನ್ನ ತಾಯಿ ಪಾರ್ವತಿ ಅಂತನ ಕರೆಯಲಾಕೈತಿ. ಈ ಹಿಂದನ ಹೇಳ್ದಂಗ ಶೈಲಪುತ್ರಿಯನ್ನ ಸತೀದೇವಿಯ ಪುನರ್ಜನ್ಮ ಅಂತ ಹೇಳಿ ಕರೆಯಲಾಗುತ್ತೆ. ಸತೀದೇವಿ ತನ್ನ ತಂದೆ ಯಜ್ಞ ಮಾಡುತ್ತಿರುವಂತ ಸಮಯದೊಳಗ ಯಜ್ಞಕುಂಡಕ್ಕೆ ಜಿಗಿದು ಪ್ರಾಣಾರ್ಪಣೆಗೈತಾಳ. ತನ್ನ ಪತಿಯಾದಂತಹ ಶಿವನನ್ನ ತಂದೆ ಅವಮಾನಿಸಿದ ಕಾರಣಕ್ಕಾಗಿ ಸತಿ ಹಿಂಗ ಮಾಡ್ತಾಳ. ಶಿವನನ್ನ ಮರಳಿ ಪಡೆಯಕಂತ ಹೇಳಂದ ಅವಳು ಪುನರ್ಜನ್ಮವನ್ನ ಪಡಿತಾಳ. ಆದರ ಸತಿ ಸಾವಿನ ಬಳಿಕ ಶಿವ ದೀರ್ಘವಾದ ಧ್ಯಾನದಲ್ಲಿ ಮುಳುಗಿ ಹೋಗ್ಬಿಡ್ತಾನ. ದೇವಿ ಶೈಲಪುತ್ರಿಯು ಕಾಡಿಗೆ ಹೋಗಿ ತುಂಬಾ ಕಠಿಣ ತಪಸ್ಸಿನಲ್ಲಿ ಹದಿನಾರು ವರ್ಷನ ಕಳಿತಾಳ. ಇದರ ಬಳಿಕ ಅಷ್ಟ ತನ್ನ ಪತಿಯಾದಂತಹ ಶಿವನನ್ನ ಮರಳಿ ಪಡಿತಾಳ. ದೇವಿ ಶೈಲಪುತ್ರಿಯನ್ನ ಯಾವಾಗಲೂ ಆದಿಶಕ್ತಿ ಅಂತ ಹೇಳಿನ ಗುರುತಿಸ್ಲಕೈತಿ. ಆಕಿ ಗೂಳಿ ಮೇಲೆ ಸವಾರಿ ಮಾಡುತ್ತಿರುವ ಕಾರಣ ಆಕಿಗೆ ವೃಷಾರೂಢ ಅಂತ ಹೇಳಿ ಕರೆಯಲಾಗುತ್ತೆ. ನವರಾತ್ರಿಯೊಳಗ ವಿವಿಧ ಬಣ್ಣಗಳ ಮಹತ್ವನ ಇಲ್ಲಿ ತಿಳ್ಕೊಳಂತ. ಯೋಗದೊಳಗ ಮೂಲಾಧಾರ ಚಕ್ರವು ಮೂಲವಾಗಿರ್ತೈತಿ. ದೇವಿ ಶೈಲಪುತ್ರಿ ಈ ಚಕ್ರದ ದೇವತೆ ಆಗಿರ್ತಾಳ. ಈ ಚಕ್ರವು ಸ್ಥಿರತೆ ಮತ್ತು ಶಕ್ತಿಯ ಪ್ರತೀಕ ಆಗಿರ್ತೈತಿ.
ನಿಮಗೇನಾರ ಜೀವನದೊಳಗ ಶಕ್ತಿ ಹಂಗ ಸ್ಥಿರತೆ ಬೇಕಂದ್ರ ನವರಾತ್ರಿಯ ಮೊದಲ ದಿನ ಶೈಲಪುತ್ರಿ ದೇವಿಯ ಪೂಜೆಯನ್ನ ಮಾಡ್ಬೇಕಂತೇಳಿ ಹೇಳಲಾಗುತ್ತೆ. ಎಲ್ಲಾ ದೇವತೆಗಳ ಅಹಂ ಹಾಗೂ ಪ್ರತಿಷ್ಠೆಯನ್ನು ಶೈಲಪುತ್ರಿ ದೇವಿಯು ಯಾವ ರೀತಿ ಧ್ವಂಸ ಮಾಡ್ತಾಳ ಅನ್ನೋದ್ರ ಬಗ್ಗೆ ಉಪನಿಷತ್ತೊಳಗ ಉಲ್ಲೇಖ ಐತಿ. ಎಲ್ಲಾ ದೇವತೆಗಳು ವಿನಮ್ರ ಹೃದಯದಿಂದ ಆಕೆಯನ್ನ ನಮಿಸ್ತಾರ ಅಂತ ಹೇಳಿ ಹೇಳಲಾಗುತ್ತೆ. ದೇವಿ ಶೈಲಪುತ್ರಿಯು ಅಂತಿಮ ಶಕ್ತಿ ಮತ್ತ ಪ್ರತಿಯೊಂದರ ಹಿಂದೆಯೂ ಆಕಿ ಇರ್ತಾಳ ಅಂತ ಹೇಳಿ ಅವರೆಲ್ಲರೂ ಹೇಳ್ತಾರ. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವ ಕೂಡ ತಮ್ಮ ಶಕ್ತಿಗಾಗಿ ಶೈಲಪುತ್ರಿಯನ್ನ ಅವಲಂಬಿಸಿರ್ತಾರ ಅಂತ ಹೇಳಲಾಗುತ್ತೆ. ನೋಡಿದ್ರಲ್ಲ ನವರಾತ್ರಿ ಹಬ್ಬದ ಮೊದಲನೇ ದಿನದ ದುರ್ಗಾದೇವಿಯ ಅವತಾರವಾದ ಶೈಲಪುತ್ರಿಯ ಬಗೆಗೆ ಇರುವಂತಹ ಕತೆ ವೃತ್ತಾಂತಗಳನ್ನು. ದುರ್ಗಿಯ ಎರಡನೇ ಅವತಾರದ ಕಥೆಯ ವಿವರಗಳೊಂದಿಗೆ ಮತ್ತೆ ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರ ಲಘುನ ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿರಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್.